Aryavaishya cooperative ಸೊಸೈಟಿಗೆ 2025ರ ಸಾಲಿನ ನಿರ್ದೇಶಕರ ಆಯ್ಕೆ. ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಆರ್ಯವೈಶ್ಯ ಕೋಆಪರೇಟಿವ್ ಸೊಸೈಟಿಗೆ ಭಾನುವಾರ ನಡೆದ ಚುನಾವಣೆಯಲ್ಲಿ ಮರು ಆಯ್ಕೆ ಬಯಸಿ ಸ್ಪರ್ಧಿಸಿದ್ದ 5 ಅಭ್ಯರ್ಥಿಗಳು ಸೇರಿದಂತೆ 13 ನಿರ್ದೇಶಕರುಗಳು ಆಯ್ಕೆಗೊಂಡರು. ಚುನಾವಣಾ ಪ್ರಕ್ರಿಯೆ ನಡೆಸಿದ ಜಿಲ್ಲಾ ಸಹಕಾರ ಸಂಘದ ಉಪನಿಬಂಧಕರ ಕಚೇರಿಯ ಹಿರಿಯ ನಿರೀಕ್ಷಕ ವಾಸಿಂ ಶರೀಫ್ ಅವರು ವಿಜೇತರನ್ನ ಘೋಷಿಸಿದರು. Murali, KG Arun Kumar, KR Vishwanath, Shivakumar, Prashanth ಹಳೆಯ ನಿರ್ದೇಶಕರುಗಳು ಇವರುಗಳು ಮರು ಆಯ್ಕೆಗೊಂಡಿದ್ದಾರೆ. ಇದೇ ಸಂಸ್ಥೆಯಲ್ಲಿ ಈ ಹಿಂದೆ ವ್ಯವಸ್ಥಾಪಕಿಯಾಗಿ ಕಾರ್ಯನಿರ್ವಹಿಸಿದ ಶ್ರೀಮತಿ ವಾಸವಾಂಬ, ಶ್ರೀಮತಿ ಸುಜಾತ ನಾಗೇಂದ್ರ, ರವಿಶಂಕರ್, ಕೃಷ್ಣ, ನಾಗರಾಜು, ಶ್ರೀರಾಮ್, ರಮೇಶ್, ಸುನೀಲ್ ಇವರುಗಳು ನೂತನವಾಗಿ ಸಂಸ್ಥೆಗೆ ಎಂಟ್ರಿ ಕೊಟ್ಟಿದ್ದಾರೆ. ವಿಜೇತ ನಿರ್ದೇಶಕರು ನೂತನವಾಗಿ ಆಯ್ಕೆಗೊಂಡಿರುತ್ತಾರೆ. ನಮ್ಮ ಮಾಧ್ಯಮದ ಜೊತೆ ಮಾತನಾಡಿದ ರಾಜ್ಯದ ಹೆಸರಾಂತ ಉದ್ಯಮಿ ಹಾಗೂ ಅರಸೀಕೆರೆ ತಾಲೂಕು ಆರ್ಯವೈಶ್ಯ ಮಂಡಳಿ ಅಧ್ಯಕ್ಷ ಮತ್ತು ಸ್ಥಳೀಯ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ BS Arun Kumar ರವರು ಎಲ್ಲರನ್ನ ಅಭಿನಂದಿಸಿ ಮಾತನಾಡಿದ್ದು, ಸಂಸ್ಥೆಯು ಇತ್ತೀಚೆಗಷ್ಟೇ 100 ವರ್ಷದ ಶತಮಾನೋತ್ಸವ ಸಂಭ್ರಮವನ್ನು ಆಚರಿಸಿಕೊಂಡಿದೆ. ಈ ದಿನ ಚುನಾವಣೆಯಲ್ಲಿ ಗೆಲುವು ಸೋಲು ಸರ್ವೇ ಸಾಮಾನ್ಯ. ಶ್ರೀರಾಮ ಮನೋಭಾವದಲ್ಲಿ ಇದನ್ನು ತೆಗೆದುಕೊಳ್ಳಿ. ಸಮಾಜಮುಖಿಯಾಗಿ ನೀವುಗಳು ಕೆಲಸ ಮಾಡಿ ಸಂಸ್ಥೆಯ ಅಭಿವೃದ್ಧಿಗೂ ಸಮಾಜಕ್ಕೂ ಪ್ರಾಮಾಣಿಕವಾಗಿ ಶ್ರಮಿಸಬೇಕೆಂದು ಮನವಿ ಮಾಡಿದ ಅವರು, ಪರಾಜಿತರಾಗಿರುವವರು ಎಂದಿನಂತೆ ಸಮಾಜಮುಖಿಯಾಗಿ ಸೇವೆಯಲ್ಲಿ ತೊಡಗಬೇಕೆಂದು ಅವರು ಬಯಸಿದರು.
ಲೆಕ್ಕ ಅಲ್ಲ, ಯಾಕಂದರೆ ಇದರಲ್ಲಿ ಇರೋರೆಲ್ಲ ನಮ್ಮವರೇ. ಯಾರೇ 13 ಜನ ಏನು 13 ಜನಕ್ಕೆ ಆ ಕಡೆಯಿಂದನೂ ಹಾಕಿರ್ತಾರೆ, ಈ ಕಡೆಯಿಂದನೂ ಹಾಕಿರ್ತಾರೆ. ಈಗ ಅವರವರ ಒಂದು ಇಷ್ಟ, ಅವ್ರವ್ರ ಜನ ಮತ್ತು ಅವ್ರವ್ರಿಗೆ ಬೇಕಾದವರು ಪ್ರತಿಯೊಬ್ಬರು ಅವ್ರವ್ರ ಕೆಲಸ ಮಾಡೋ ರೀತಿಲಿ ಹಾಕಿದ್ದಾರೆ. ಈಗ ಹಂಗೆ ನೋಡಿದಾಗ ವಾಸವಾಂಬ ಅವರು ಹೈಯೆಸ್ಟಾಗಿ ಅವರು ಒಂದೇ ಕಡೆ ಗುಂಪಾಗಿದ್ದರೆ 292 ತೊಗೊಳಕ್ಕಾಗಲ್ಲ, 282 ಎರಡೂ ಕಡೆ ಸೇರಿ ಒಳ್ಳೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದ್ದಾರೆ. ಹಂಗಂತ ಬೇರೆಯವ್ರು ಸುಮಾರು ಅಂತಲ್ಲ, ಅವ್ರು ಕೂಡ ಅವ್ರವ್ರು ಇನ್ನೊಂದು ಸಲಿಗೆ ಮೊದಲನೇ ಸಲಿಗೆ ನಿಂತಿರ್ತಾರೆ, ಇನ್ನೊಂದು ಸಲ ಅವ್ರು ಕೂಡ ಒಂದು ಸೇವೆ ಮಾಡೋ ಅವಕಾಶ ಸಿಗುತ್ತೆ. ಆದ್ದರಿಂದ ಎಲ್ಲರೂ ಇದರಲ್ಲಿ ಯಾವುದೇ ಒಂದು ದ್ವೇಷ ಅಸೂಯೆ ಯಾವುದು ಬರದ ರೀತಿಯಲ್ಲಿ ಇವತ್ತಿಂದ ಇಲ್ಲೇ ಮರೆತು ಗೆದ್ದಿದ್ದಾರೆ ಸೋತಿದ್ದಾರೆ ಅನ್ನೋದಕ್ಕಿಂತ ಎಲ್ಲ ಒಂದಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ನಮ್ಮ ಸಂಸ್ಥೆನ ಮುನ್ನಡೆಸ್ಬೇಕು. ಮತ್ತು ಯಾವುದೇ ಒಂದು ಅಹಿತಕರ ಘಟನೆ ಆಗದಂಗೆ ಇಷ್ಟೊಂದು ತಾಳ್ಮೆಯಿಂದ ಆಗಿದೆ ಅಂತ ಅವರು ಕೂಡ ನಮ್ಮ ಎಲ್ಲ ಏನು ಚುನಾವಣಾಧಿಕಾರಿಗಳು ಕೂಡ ಹೇಳಿರ್ತಾರೆ. ಇವತ್ತಿನ ದಿವಸ ಎಲ್ಲ.
SLN Yogish, KTV news, Arsikere.